ಪಿಒಪಿಯಿಂದ ನಿರ್ಮಾಣವಾಗಿರುವ ವಿಘ್ನೇಶ್ವರ ಮೂರ್ತಿ ಹಾಗೂ ರಾಸಾಯನಿಕ ಬಣ್ಣ ಬಳಕೆಯ ವಿಘ್ನೇಶ್ವರ ಮೂರ್ತಿಯನ್ನು ಚನ್ನರಾಯಪಟ್ಟಣ ಪುರಸಭಾ ವ್ಯಾಪ್ತಿಯಲ್ಲಿ ನಿಷೇಧಿಸಲಾಗಿದೆ ಎಂದು ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ತಿಳಿಸಿದ್ದಾರೆ. ವಿಘ್ನೇಶ್ವರ ಮೂರ್ತಿ ನಿರ್ಮಾಣ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಬಳಿಕ ಮಾಧ್ಯಮದೊಂದಿಗೆ ಅವರು ಮಾತನಾಡಿದ್ದಾರೆ.
ಗಣಪತಿ ದೇವೇಗೌಡರ ಮನೆಗೆ ಕೊಡ್ತಾರೆ. ಇದೆಲ್ಲ ಮಾಡಿ.
ಹೌದು, ದೊಡ್ಡದು ಮಾಡ್ತಾ ಇರ್ತೀವಲ್ಲ, ಆಗ ಮಾಡ್ತಾರೆ.
ವ್ಯಾಪ್ತಿಯಲ್ಲಿ ಏನು ಗಣೇಶ ಹಬ್ಬಕ್ಕೆ ಈ ಗಣಪತಿ ತಯಾರು ಮಾಡ್ತಾ ಇದ್ದಾರೆ. ಚನ್ನರಾಯಪಟ್ಟಣದಲ್ಲಿ ನಾವು ಹಲವೆಡೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಜೇಡಿ ಮಣ್ಣಿನ ಗಣಪತಿ ಮಾಡ್ತಿದ್ದೆ. ಪರಿಸರ ಸ್ನೇಹಿ ಇರುವಂಥ ಬಣ್ಣ ಉಪಯೋಗಿಸಿ, ಮಣ್ಣನ್ನು ಉಪಯೋಗಿಸಿ ಮಾಡ್ತಕ್ಕಂಥದ್ದು ತುಂಬ ಸ್ವಾಗತಾರ್ಹ. ದಯವಿಟ್ಟು ಯಾವುದೇ ಈ ಗಣಪತಿ ತಯಾರಕರಾಗಲಿ, ಅದನ್ನು ಕೊಂಡೊಯ್ತಕ್ಕಂಥ ಸಾರ್ವಜನಿಕರು, ಪೂಜೆ ಮಾಡುವಂಥವ್ರು ದಯವಿಟ್ಟು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಳಸಿ ಮಾಡ್ತಕ್ಕಂಥ ಗಣಪತಿನ ಉಪಯೋಗಿಸಬೇಡಿ. ಅದು ಕಾನೂನು ಬಾಹಿರ ಮತ್ತು ಅದಕ್ಕೆ ನಮ್ಮ ಪುರಸಭೆ ಯಾವುದೇ ರೀತಿ ಅನುಮತಿ ಇರೋದಿಲ್ಲ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ದಯವಿಟ್ಟು ಜೇಡಿ ಮಣ್ಣಿನ ಮತ್ತು ರಾಸಾಯನಿಕ ಮುಕ್ತವಾಗಿರ್ತಕ್ಕಂಥ ಗಣಪತಿನ ಈ ವರ್ಷ ಪೂಜೆ ಮಾಡಿ ದೇವರ ಫಲ ಪಡಿಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಂತೀನಿ.